ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ Ramu ಎಂಬ ಶ್ರಮಶೀಲ ರೈತನಿದ್ದ. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆಯೇ ಅವನು ತನ್ನ ಹೊಲಗಳಿಗೆ ಹೋದ. ಅವನು ಭೂಮಿಯನ್ನು ಉಳುಮೆ ಮಾಡುತ್ತಿದ್ದ, ಬೀಜ ಬಿತ್ತುತ್ತಿದ್ದ ಮತ್ತು ಮಳೆಗೆ ಪ್ರಾರ್ಥಿಸುತ್ತಿದ್ದ. ಒಂದು ವರ್ಷ ಮಳೆ ಬಾರದಂತಾಯಿತು. ಬೆಳೆಗಳು ಒಣಗಿ ಹೋದವು. Ramuವಿಗೆ ಕುಟುಂಬಕ್ಕೆ ಅನ್ನ ಕೊಡುವ ಚಿಂತೆಯಾಯಿತು. ಆದರೆ ಹಿಂತೆಗೆದುಕೊಳ್ಳದೆ ಅವನು ದೂರದ ಬಾವಿಯಿಂದ ಪ್ರತಿದಿನ ನೀರು ತಂದು ಕನಿಷ್ಠ ಸ್ವಲ್ಪ ಬೆಳೆಗಳನ್ನು ಉಳಿಸಲು ಪ್ರಯತ್ನಿಸುತ್ತಿದ್ದ. ನೆರೆಹೊರೆಯವರು ಅವನನ್ನು ನೋಡಿ ನಕ್ಕರು. ಇಷ್ಟೊಂದು ದೊಡ್ಡ ಸಮಸ್ಯೆಗೆ ನಿನ್ನ ಚಿಕ್ಕ ಪ್ರಯ.
ಅನೇಕ ತಿಂಗಳುಗಳು ಕಳೆದವು. ಕೊನೆಗೆ ಮೋಡಗಳು ಬಂದು ಭಾರೀ ಮಳೆಯು ಸುರಿಯಿತು. Ramuವಿನ ಆ ಚಿಕ್ಕ ಹಸಿರು ಹೊಲವು ಒಣಗಿದ ಹೊಲಗಳ ಮಧ್ಯೆ ಎದ್ದು ಕಾಣಿಸಿತು. ಬೇಗನೆ ಅವನು ತನ್ನ ಕುಟುಂಬಕ್ಕೆ ಸಾಕಾಗುವಷ್ಟೇ ಅಲ್ಲ, ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಲು ಸಾಕಾಗುವಷ್ಟು ಬೆಳೆ ಕಟಾವು ಮಾಡಿದ್ದ. ಹಳ್ಳಿಯವರು ಅವನ ಸಹನೆ ಮತ್ತು ದೃಢ ಸಂಕಲ್ಪವನ್ನು ಕಂಡು ಆಶ್ಚರ್ಯಗೊಂಡರು. ಆ ದಿನದಿಂದ Ramu ಕೇವಲ ರೈತನಷ್ಟೇ ಅಲ್ಲ, ಧೈರ್ಯ ಮತ್ತು ಭರವಸೆಯ ಪ್ರತಿ.